ಸರ್, ನಾನಿದ್ದಂಥ ಸಂದರ್ಭದಲ್ಲೂ ಸಹ ಸರ್ಕಾರ ಅವತ್ತು ಕೋರ್ಟ್ಗೆ ಹೋದ ಕಾರಣಕ್ಕೋಸ್ಕರ ಅವತ್ತು ಆಗಲಿಲ್ಲ. ಇವತ್ತು ಸ ನಮ್ಮ ಎಂ ಪಿ ಅವರು ಸಹ ಈಗಾಗಲೇ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ, ಅವ್ರ ನಿಲುವನ್ನು ಇವತ್ತು ಪ್ರಕಟಿಸಿದ್ದಾರೆ. ಆ ಥರ ಒಂದು ವಿಚಾರ ಇರೋದ್ರಿಂದ ಅಲ್ಲಿಯ ಒಂದು ಸ್ಥಳೀಯರು ಸಹ ಈಗಾಗಲೇ ಕೋರ್ಟಲ್ಲಿದೆ ಆ ವಿಚಾರ. ಆ ವಿಚಾರನ ಈಗ ಮಾತಾಡಿದ್ರೆ ಅರ್ಥ ಇಲ್ಲ ಅಂತ ಅನಿಸ್ತದೆ. ಸರ್ಕಾರ ಅದು ಯಾವ ಥರ ನಿಲುವು ತಗೋತದೆ ಅಂತಕ್ಕಂಥದ್ದನ್ನ ನೋಡೋಣ.
ಮಾರ್ಕೆಟ್ನ ನೆಲಸಮ ಮಾಡಬೇಕು, ನ್ಯಾಷನಲ್ ಬಿಲ್ಡಿಂಗ್ ಇದು ಮಾಡಬೇಕು ಅಂತ.
ಅಲ್ಲಿಯ ಟೆಕ್ನಿಕಲ್ ಕಮಿಟಿ ಏನು ಹೇಳ್ತದೆ ಅದ್ರ ಮೇಲೆ ಸರ್ಕಾರ ಆಕ್ಟ್ ಮಾಡ್ತದೆ ಅಂತ ಅನಿಸ್ತದೆ.
ಸರ್, ರಘು ಸರ್, ಈಗ ಫೈನಲ್ ಆಗಿ ಮೈಕ್ರೋ ಸಂಸ್
ಅಂದ್ರೆ ಅಲ್ಲಿ ವ್ಯಾಪಾರಸ್ಥರು ಸರ್.
ಇದರಲ್ಲಿ ಆ ಥರ.
ಡಿಜಿಟಲ್ ಬ್ಯಾಂಕಿಂಗ್ನಲ್ಲಿ ಮೈಕ್ರೋ ಫೈನಾನ್ಸ್ನವ್ರು ಲೆಂಡಿಂಗ್ ಮಾಡ್ತಾ ಇರೋದು.
ಅದು ಒಂದು ದೊಡ್ಡ
ಅದಕ್ಕೆ ಯಾವುದೇ ದಾಖಲೆ ಕೇಳ್ತಿಲ್ಲ. ನಿಮ್ಮ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಅಷ್ಟೇ ಅಲ್ಲಿ ನಮೂದು ಮಾಡಿದ್ರಾಯ್ತು. ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೆರಡು ಸಾವಿರ ಕೊಡ್ತಾರೆ, ಅದಕ್ಕಿಂತ ಜಾಸ್ತಿ ಕೊಡಲ್ಲ.
ಅಂದ್ರೆ ಒಬ್ಬ ವ್ಯಕ್ತಿ.
ಆದರೆ ಲೇವಾದೇವಿ ಆ್ಯಕ್ಟ್ ಪ್ರಕಾರ ಹದಿನೆಂಟು ಪರ್ಸೆಂಟ್ಗಿಂತ ನೀವು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅಥವಾ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿಲಿ ಚೆಕ್ ಮಾಡ್ಕೊಳ್ಳಿ. ಯಾವುದೇ ಲೇವಾದೇವಿ ಸಂಸ್ಥೆ ಹದಿನೆಂಟು ಪರ್ಸೆಂಟ್ಗಿಂತ ಜಾಸ್ತಿ ಬಡ್ಡಿ ಚಾರ್ಜ್ ಮಾಡೋಂಗಿಲ್ಲ ಲೈಸೆನ್ಸ್ ಹೊಂದಿರೋರು. ಇವರೆಲ್ಲ ಲೇವಾದೇವಿ ಸಂಸ್ಥೆಗಳ ಆ್ಯಕ್ಟ್ ಒಳಗೆ ಬರ್ತಾರೆ. ಆದರೆ ಇವರು ಚಾರ್ಜ್ ಮಾಡ್ತಾ ಇರೋದು, ಇವರೇ ರಘು ಅವ್ರು ಹೇಳ್ದಂಗೆ ಇಪ್ಪತ್ತೆರಡು ಪರ್ಸೆಂಟು, ಇಪ್ಪತ್ನಾಲ್ಕು, ಮೂವತ್ತು ಪರ್ಸೆಂಟ್ ಚಾರ್ಜ್ ಮಾಡ್ತಾರೆ. ಇದು ಸರ್ಕಾರದ ಗಮನಕ್ಕೂ ಗೊತ್ತು, ಎಲ್ಲ ಡಿಪಾರ್ಟ್ಮೆಂಟ್ನವ್ರಿಗೂ ಸಹ ಗೊತ್ತಿದೆ.
ಜಾಣ ಕುರುಡು ಸರ್ಕಾರದ್ದು.
ಯಾಕೆಂದರೆ ನಿಮಗೆ ಬರೋ ಎಸ್ ಎಮ್ ಎಸ್ನಲ್ಲೇ ಇರ್ತದೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ.
ಸರ್, ಇದು ಮೈಕ್ರೋ
ಆ್ಯಂಡ್ ಚಿನ್ನದ ಗಿರವಿ ಅಂಗಡಿಗಳು ಏನಿದೆ ಅಥವಾ small gold finances, white gold, ನೂರೆಂಟು ಗೋಲ್ಡಿಗೆ ಬಂದಿದೆಯಲ್ಲ, ನಿಮ್ಮ ಗಿರ್ವಿಯನ್ನು ನಾವೇ ಬಿಡಿಸ್ಕೊಡ್ತೀವಿ, ಬಡ್ಡಿ ಕಟ್ತೀವಿ, ಅವ್ರು ಮಾಡ್ತಿರೋದೇನು?
ಅದು ಅಷ್ಟೆ
ಸರ್, ಇದು ನೆನ್ನೆ ಮೊನ್ನೆದ ಸರ್, ಮೈಕ್ರೋ ಫೈನಾನ್ಸ್ ಅನ್ನು ಸ್ಟಾರ್ಟ್ ಆಗಿದ್ದು ಈಗ್ಲದ?
ಅದು ತುಂಬ ವರ್ಷ ಆಗಿದೆ, ಅದು ಡಿಜಿಟಲ್ ಬಂದಾಗಿಂದಾನೇ ಶುರು ನಡೀತಿದೆ.
ಸರ್. ಇವು
ದೇವೇಗೌಡರ ವಿವಾದ.
ಅಲ್ಲ, ಈ ಸರ್ಕಾರಕ್ಕೆ ಜ- ಅಲ್ಲಲ್ಲ, ಈ ಸರ್ಕಾರಕ್ಕೆ ಜಾಣ್ ಕುರುಡು ಅಂದ್ರೆ ಈ ಮೈಕ್ರೋ ಫೈನಾನ್ಸ್ ಅನ್ನೋದು.
ಅಲ್ಲ ಅಲ್ಲ ಒಂದು.